Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನಂದು ಗ್ರೀನ್ ಮಾಸ್ಕ್ ಇತ್ತಲ್ಲ ನೋಡಿ, ಗ್ರೀನ್ ಮಾಸ್ಕ್ ಪೌಡರ್ ಎಲ್ಲರಿಗೂ ತುಂಬ ಇಷ್ಟ ಆಗ್ತಾ ಇತ್ತು ಗ್ರೀನ್ ಮಾಸ್ಕ್ ಹಾಕೊಳ್ಳೋಕ್ಕೆ. ಇದರ ಪ್ರಯೋಜನಗಳು ಹೇಳಿ ಪ್ರಯೋಜನ ಇಲ್ಲ ಫ್ರೆಂಡ್ಸ್. ಇದು ನಮಗೆ ಮುಖಕ್ಕೆ ಪಿಗ್ಮೆಂಟೇಷನ್ ಕಡಿಮೆ ಮಾಡುತ್ತೆ, ಪಿಂಪಲ್ ಖಂಡಿತ ಹೋಗಿಬಿಡುತ್ತೆ. ಅದರಲ್ಲಿ ತುಟಿ ಕಪ್ಪಿದ್ರು, ಡಾರ್ಕ್ ಸರ್ಕಲ್ ಇದ್ದರು ಅದು ಸಹ ಹೋಗುತ್ತೆ ಫ್ರೆಂಡ್ಸ್. ಮತ್ತು ಹಿಂದಿನ ಕಾಲದಲ್ಲಿ ಡಾಕ್ಟ್ರ್ ಹತ್ರ ಎಲ್ಲ ಹೋಗ್ಲಿಕ್ಕೆಲ್ಲ ಕಷ್ಟ ಅಲ್ಲ, ಹಳ್ಳಿಯಿಂದೆಲ್ಲ ತಲೆನೋವಾದರೂ ಕಣ್ಣು ನೋವಾದರೂ ಕಣ್ಣಿನ ಯಾವ ಪ್ರಾಬ್ಲಮ್ ಇದ್ರೂ ಸಾಧಾರಣ ಪ್ರಾಬ್ಲಮ್ ಎಲ್ಲ ಇದು ಕಣ್ಣು ಮೇಲೆ ಅಪ್ಪಚ್ಚಿ ಥರ ಇಟ್ಕೊಂಡ್ಬಿಟ್ರೆ, ಈ ಮುಳ್ಸೋತಕ್ಕೆ ಇಟ್ಕೊಳ್ತೇವಲ್ಲ ಹಾಗೆ ಇಟ್ಕೊಳ್ತಿದ್ರಂತೆ ಹಿಂದಿನ ಕಾಲದಲ್ಲಿ. ಆ ತಲೆನೋವು ಸಹ ತನ್ನ ತಲೆ ಮೇಲೆ ಇಟ್ಕೊಂಡು ಬಿಡ್ತಿದ್ರಂತೆ, ಅದನ್ನು ಕುಟ್ಟಿ ಅದರ ಒಂದು ಮುದ್ದೆಯನ್ನು ಇಟ್ಕೊಂಡು ಬಿಡ್ತಾ ಇದ್ರಂತೆ, ಅದರಲ್ಲೇ ಹೋಗಿಬಿಡ್ತಾ ಇತ್ತಂತೆ ಫ್ರೆಂಡ್ಸ್. ಮತ್ತು ಇನ್ನೂ ಹಿಂದಿನ ಕಾಲದಲ್ಲಿ ಹೋದರೆ ಬಸ್ಲೇರಿಗೆಲ್ಲ ಹೊಟ್ಟೆ ನೋವು ಶುರುವಾದರೆ ಇದನ್ನು ಅರ್ದು ಇದರ ಜ್ಯೂಸು ಒಂದು ಲೋಟ ಕುಡಿದ್ರೆ ಪಟಕ್ಕರೆ ಹೆರಿಗೆ ಆಗಿಬಿಡ್ತಿತ್ತಂತೆ ಫ್ರೆಂಡ್ಸ್. ಆಗಿನ ಆಗಿನ ಕಾಲದಲ್ಲಿ ನೋಡಿ ಅಷ್ಟು ದಿವ್ಯ ಔಷಧಿ ಇದು. ಮತ್ತು ಮತ್ತೊಂದು ಪ್ರಯೋಜನ ಅಂದರೆ ಹೊಟ್ಟೆ ಏನಾದ್ರು ಲೂಸ್ ಮೋಷನ್ ಇದ್ದರೆ ಇದು ಒಂದು ಲೋಟ ಕುಡಿದ್ರೆ ಸರ್ ಅಲ್ಲೇ ಪಟ್ಟ ನಿಂತು ಬಿಡುತ್ತಂತೆ. ನಮ್ಗೆ ಹೊಟ್ಟೆಗೆ ಸಹ ಅಷ್ಟು ಒಳ್ಳೆಯ ಫ್ರೆಂಡ್ಸ್ ಇದು ಸೊಪ್ಪು. ಕ ಮುಖಕ್ಕೆ ಆಗಲಿ, ಕಣ್ಣಿಗೆ ಆಗಲಿ, ತಲೆಗಾಗಲಿ ಎಲ್ಲದಕ್ಕೂ ನಮಗೆ ಭಾರಿ ಉಪಯೋಗ ಈ ಸೊಪ್ಪು. ಹಾಗೆ ನಾನೊಂದು ಸೋಪ್ ಮಾಡಿ ನೋಡುವ ಹೇಳಿ ಎಣಿಸಿದೆ ಫ್ರೆಂಡ್ಸ್. ನಾನು ಇದರದ್ದೇ ರೈಸ್ ಬ್ರೌನ್ ಆಯಿಲಲ್ಲಿ ಈ ಸೋಪ್ ಮಾಡ್ತಾಯಿದ್ದೆ. ತೆಂಗಿನೆಣ್ಣೆ ಆಯಿತು, ಎಳ್ಳೆಣ್ಣೆ ಆಯಿತು, ಹ ಸಾಸಿವೆ ಎಣ್ಣೆ ಆಯಿತು. ನೋಡೋಣ, ನಾನು ಈ ಗ್ರಾನ್ ಮಾ ಗ್ರೀನ್ ಮಾಸ್ಕನ್ನು ಈ ರೈಸ್ ಬ್ರೌನ್ ಆಯಿಲಲ್ಲಿ ಮಾಡ್ರೆ ಹೆಂಗಾತ್ ಕಾಂಬ ಹೇಳಿ ಅದನ್ನು ಇಟ್ಕೊಂಡಿದ್ದೆ. ನೋಡಿ, ಒಂದು ಲೀಟ್ರ್ ಎಣ್ಣೆ ಇಟ್ಕೊಂಡಿದ್ದೆ. ನೋಡಿ, ಇಲ್ಲಿ ಗ್ರೀನ್ ಮಾಸ್ಕ್ ಪೌಡ್ರು, ಇದು ಕ್ಯಾಸ್ಟಿಕ್ ಸೋಡಾ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನೀಗ ಹಾಕೊಂಡು ಎಲ್ಲ ಮಿಕ್ಸ್ ಮಾಡುವ ಫ್ರೆಂಡ್ಸ್. ಎಣ್ಣೆಗೆ ಫಸ್ಟಿಗೆ ಹುಡಿ ಹಾಕಿ ಮಿಕ್ಸ್ ಮಾಡ್ಕಂತೆ. ನೋಡಿ ಫ್ರೆಂಡ್ಸ್, ಈ ಮಿಶ್ರಣವನ್ನು ಕ್ಯಾಸ್ಟಿಕ್ ಸೋಡಾಗೆ ಹಾಕೊಂಬ ಎಣ್ಣೆ ಹಾಕಂತ ಇದ್ದೆ. ಒಂದು ಹತ್ತು ಹದಿನೈದು ನಿಮಿಷ ಹೀಗೆ ಮಾಡಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ಹಾಕೊಂಡ್ಬಿಡುವ. ಫ್ರೆಂಡ್ಸ್, ಎಷ್ಟು ಹೆಲ್ದಿ ಸೋಪ್ ರೆಡಿಯಾಗಿದೆ, ಗ್ರೀನ್ ಮಾಸ್ಕ್ ಸೋಪು. ನೋಡಿ, ಕಲರ್ಸ್ ಎಷ್ಟು ಲಾಯ್ಕ್ ಬಂದಿದೆ. ಇನ್ನು ಸ್ವಲ್ಪ ತಡೆದು ತೆಗೆದು ತೋರಿಸ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಸೋಪ್ ಎಂತಾಯ್ತು ನೋಡುವ.
ನೋಡಿ ಫ್ರೆಂಡ್ಸ್, ನಮ್ಮ ಸ್ಕಿನ್ನನ್ನು ಎಷ್ಟೋ ಹೆಲ್ದಿಯಾಗಿ ಮಾಡುವಂಥ ಗ್ರೀನ್ ಮಾಸ್ಕ್ ಸೋಪ್ ರೆಡಿಯಾಗಿದೆ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ಮತ್ತೊಂದು ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್, ನಾನು ನೀಮ್ ಸೋಪ್ ಮಾಡಿದೆ ಅಲ್ಲ, ಅದು ಎಲ್ಲ ಎಣ್ಣೆಗೆ ಆಗದೆ ಹೇಳಿ ನಂಗೆ ಈಗಲೇ ಗೊತ್ತಾಯ್ತು ಫ್ರೆಂಡ್ಸ್. ನಾನು ಎಲರ್ಜಿ ಆಯಿಲಲ್ಲಿ ಮಾಡಿದ್ದಲ್ಲ, ಅದಕ್ಕೆ ನೋಡಿ ಒಂಥರ ಈ ಬರ್ಫಿ, ನಾವು ಬರ್ಫಿ ಟ್ರೇಗೆ ಹಾಕುವ ಮುಂಚೆ ಹೇಗಾಗುತ್ತೋ ಹಾಗಾಯಿತು. ನಾ ಕಡೆ ತುಂಬಿಸಿ ಬ ಅದಕ್ಕೆ ತುಂಬಿಸಿದ್ರೆ ನಾನು ಅಷ್ಟು ತೋರ್ಸಕ್ಕೆ ಹೋಗಿಲ್ಲ ನಿಮಗೆಲ್ಲ. ನೋಡಿ ಇವತ್ತು ಮಾಡಿದ್ದು ನಾನು ನೋಡಿ, ಈ ಸೋಪ್ ಎಷ್ಟು ಲೈಕ್ ಆಯ್ತು ನೋಡಿ. ಕೊಕೊನಟ್ ಆಯಿಲಲ್ಲಿ ಮಾಡಿದ್ದು ನೀಮ್ ಸೋಪು, ಅದೇ ನೀಮ್ ಸೋಪು ನೋಡಿ ಎಷ್ಟು ಲೈಕ್ ಬಂದಿದೆ ನೋಡಿ. ನೋಡಿ ಫ್ರೆಂಡ್ಸ್, ನೀಮ್ ಸೋಪು ಕೊಕೊನಟ್ ಆಯಿಲಲ್ಲಿ ಮಾಡಿದ್ದು. ಇದು ನಾನು ಎಲರ್ಜಿ ಕೊಕೊನಟ್ ಆಯಿಲೇ, ಇದು ಸಹ ಎಲರ್ಜಿ ಆಯಿಲಲ್ಲಿ ಮಾಡಿದರೆ ನಮಗೆ ನೀಟ್ ಬರೋದಿಲ್ಲ. ಅಂತೂ ಹೆಲ್ದಿ ಸೋಪ್ ಸೋಪೇ, ಇದರ ಹಾಗೆ ನೀಟ್ ಬರಲಿಲ್ಲ ಅಷ್ಟೇ, ಮತ್ತೆಲ್ಲ ಸೇಮ್. ಇದು ವರ್ಜ ಎಲರ್ಜಿ ಆಯಿಲ್, ಇದು ಪ್ಯೂರ್ ಕೊಕೊನಟ್ ಆಯಿಲಲ್ಲಿ ಮಾಡಿದ್ದು ಫ್ರೆಂಡ್ಸ್. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್, ಸೋಪು ಸಹ ಎಲ್ಲರಿಗೂ ಇಷ್ಟ ಆಗ್ತಾ ಉಂಟು. ಮಕ್ಕಳೇ ಹೆಚ್ಚು ತಗೊಳ್ತಾ ಇದ್ರು, ತುಂಬ ಇಷ್ಟ ಆಗಿ ಖುಷಿ ಆಯ್ತು ಮೇಡಮ್ ಅಂತೇಳಿ ಹೇಳ್ತಾ ಇದ್ರು. ಕಾಯಿ ಅಂತೇಳಿ ಇಡೀ ಮೈಗೆಲ್ಲ ಹಚ್ಕೊಳ್ಳೋದಿಲ್ಲ, ಮುಖಕ್ಕೆ ಮಾತ್ರ ಹಚ್ಕೊಳ್ಳೋದು ಅಂತೇಳಿ ಕೆಲವರು ಹೇಳುವಾಗ ಖುಷಿ ಆಗುತ್ತೆ ಫ್ರೆಂಡ್ಸ್. ಆಯಿಲ್ ಇಷ್ಟ ಆಯ್ತಲ್ಲ ಎಲ್ಲರಿಗೂ, ಅದೇ ಒಂದು ಖುಷಿಯಾದ ವಿಚಾರ ಫ್ರೆಂಡ್ಸ್. ನಾನು ಸೊ ಇದು ಗ್ರೀನ್ ಮಾಸ್ಕ್ ಬಗ್ಗೆ ಎಲ್ಲ ಹೇಳಿದೆ ಅಲ್ಲ, ರೈಸ್ ಬ್ರೌನ್ ಆಯಿಲ್ ಸಹ ಹಾಗೆ ಫ್ರೆಂಡ್ಸ್, ನಮಗೆ ಮೊಡವೆಗಳಿಗೂ ಒಳ್ಳೆಯದು. ಮತ್ತು ಈ ಕಪ್ಪು ಗಲಗಳನ್ನೆಲ್ಲ ಸಹ, ಕಪ್ಪು ಕಲೆಗಳೆಲ್ಲ ಮುಖದಲ್ಲಿ ಏನಾದ್ರು ಇದ್ದರೆ ಪಿಗ್ಮೆಂಟೇಷನ್, ಅದಕ್ಕೆಲ್ಲ ಸಹ ಈ ಗ್ರೀನ್ ಮಾಸ್ಕ್ ಒಳ್ಳೆಯದು, ರೈಸ್ ಬ್ರೌನ್ ಆಯಿಲ್ ಒಳ್ಳೆಯದು. ಎರಡು ಮಿಕ್ಸ್ ಆದ್ರಕ್ಕಿಂತ ಸೋಪು ನಾವು ಆ ಅಂಥ ಸೋಪ್ ಉಪಯೋಗಿಸಿದ್ರೆ ಮತ್ತು ನಮ್ಮ ಸ್ಕಿನ್ನಿಗೆ ಒಳ್ಳೆಯದು ಫ್ರೆಂಡ್ಸ್. ಮತ್ತು ಕೂದಲ ಬೆಳವಣಿಗೆ ಸಹ ಒಳ್ಳೆಯದು. ಮತ್ತು ನಮ್ಮ ಸ್ಕಿನ್ ಒಳ್ಳೆ ಹೆಲ್ದಿ ಸ್ಕಿನ್, ಹೆಂಗರ್ ಸ್ಕಿನ್ ಥರ ಮಾಡ್ತು ಫ್ರೆಂಡ್ಸ್ ನಾ ಈ ರೈಸ್ ಬ್ರೌನ್ ಆಯಿಲ್. ಅದಕ್ಕೆ ನಾನು ಕ್ವಾಲಿಟಿ ರೈಸ್ ಬ್ರೌನ್ ಆಯಿಲ್ ಎಲ್ಲಕ್ಕಿಂತ, ಎಲ್ಲ ಆಯಿಲ್ಗಿಂತ ರೈಸ್ ಬ್ರೌನ್ ಆಯಿಲ್ ಒಳ್ಳೇದು ಫ್ರೆಂಡ್ಸ್. ಈಗ ಚಿಪ್ಸ್ ಮಾಡಿದಾರು ಸಹ ನೀವು ಒಂದ್ಸಲ ಬೇಕಾದ್ರೆ ನೋಡಿ, ಅಂತಾರೆ ಕಾಸು ಐಟಮಿಗೆ ಈ ರೈಸ್ ಬ್ರೌನ್ ಆಯಿಲ್ ಬೆಸ್ಟ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ನಾನು ಎಲ್ಲದಕ್ಕೂ ಕಾಸದಕ್ಕೆ ಇದನ್ನೇ ಯೂಸ್ ಮಾಡೋದು. ನಮ್ಮ ತೆಂಗಿನೆಣ್ಣೆಕ್ಕಿಂತ ಸಹ ಲಾಯಕ್ ಆಗುತ್ತೆ ಇದು. ಹಾಗೆ ಎರಡು ಕಾಂಬಿನೇಷನಲ್ಲಿ ಗ್ರೀನ್ ಮಾಸ್ಕ್ ಮತ್ತು ರೈಸ್ ಬ್ರೌನ್ ಆಯಿಲ್ ಮಿಕ್ಸ್ ಮಾಡಿ ಸೋಪ್ ಮಾಡೋದ್ರಿಂದ ಮತ್ತು ಹೆಲ್ದಿ ಸೋಪ್ ಆಗುತ್ತೆ ನಮಗೆ. ನೋಡಿ ಎಷ್ಟು ಲಾಯಕ್ ಆಗಿದೆ ಸೋಪ್ ಸಹ ನಮಗೆ ಈ ಚಳಿಗಾಲದಲ್ಲಿ ಉಪಯೋಗಿಸೋದ್ರಿಂದ ಭಾರಿ ಒಳ್ಳೆಯದು. ಇನ್ನೊಂದು ಸ್ವಲ್ಪ ದಿವಸ ಹೋದ್ಮೇಲೆ ಯೂಸ್ ಮಾಡ್ಬೋದು, ಈಗಲೇ ಯೂಸ್ ಮಾಡಲಿಕ್ಕಿಲ್ಲ ಅದನ್ನು. ಅಂದರೆ ಕ್ಯಾಸ್ಟ್ರ ನಮಗೆ main soap base natural soap ಬೇಕಂದರೆ ಕ್ಯಾಸ್ಟ್ ಕ್ಯಾಸ್ಟಿಕ್ ಸೋಡಾವೇ ಹಾಕಿ ಮಾಡಬೇಕು ಫ್ರೆಂಡ್ಸ್. ಈಗ ಈಗೆಲ್ಲ ಸೋಪ್ ಬೇಸ್ ಹೇಳಿ ಬತ್ತಲ್ಲ, ಅದೆಲ್ಲ ಏನು ಅಷ್ಟು ಒಳ್ಳೇದಲ್ಲ. ಇದು ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಸೋಪ್ ಅಂದರೆ ಕ್ಯಾಸ್ಟಿಕ್ ಸೋಡಾ ಹಾಕಿ ಮಾಡೋದ್ರಿಂದ ನಮಗೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಸೋಪ್ ಆಗುತ್ತೆ. ಹಾಗೆ ನಾನು ಅದನ್ನು ಮಾಡೋಕೆ ಹೊರಟದ್ದು. ಹಾಗೆ ನನ್ನ ಚಾನಲ್ ಇಷ್ಟ subscribe ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.